ಈ ಸಿನಿಮಾದಲ್ಲಿ ನಾನು ಬಹಳ ಆಕ್ಟಿಂಗ್ ಮಾಡ್ತೀನಿ ಅಂತ ವೇದವ್ರಿಗೆ ಹೇಳಿದೆ. ಈ ಎರಡು ಸಿನಿಮಾ, ಹಿಂದಿನ ಎರಡು ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿದ್ದೆ ಮೇಜರ್ ರೋಲು. ಈ ಸಿನಿಮಾದಲ್ಲಿ ನೀವು ರಜನಿಕಾಂತ್ ತರ ನಗ್ತೀರಾ ಅಂತ ಹೇಳ್ಬಿಟ್ಟು ಜೋರಾಗಿ ನಗೋದು ಹಾಕಿದ್ದಾರೆ. ಅದನ್ನ ಆ ನಗೋದಿದೆಯಲ್ಲ ಜೋರಾಗಿ ಟ್ರೈಲರ್ಲಿ, ಅದು ನಂದೇ ವಾಯ್ಸ್ ಅದು. ನಡ್ಕೊಂಡು ಬರ್ತಾ ಇರೋದು, ಆಮೇಲೆ ಜೋರಾಗಿ ನಗೋದು. ಇದನ್ನ ಬಿಟ್ಟರೆ ಡೈಲಾಗ್ ಇರೋದು ಯಾವ್ದು ಮಾಡಿಲ್ಲ. ಅವ್ರು ಹೇಳ್ತಾ ಇದ್ರು ನೆಕ್ಸ್ಟ್ ಸಿನಿಮಾದಲ್ಲಿ ಒಳ್ಳೆ ಪಾತ್ರ ಮಾಡ್ಸೋಣ ಅಂತ ಹೇಳಿ ಅವ್ರು ಹೇಳ್ತಾ ಇದ್ರು. ಬರೀ ನಗೋದು, ನಾನು ಅದೇ ಡಬ್ಬಿಂಗ್ ಮುಗಿಸ್ಕೊಂಡು ಅದೇ ಹೇಳ್ತಾ ಇದ್ದೆ, ಬರೀ ನಗೋದು ಮಾತ್ರ ಹಾಕಿದ್ದೀರಾ ನೀವು, ಬರೋದ್ ನಗೋದು ಮಾತ್ರ ಇದೆ ಸಿನಿಮಾದಲ್ಲಿ ಅಂತ. ಬಟ್ ಏನೇ ಆಗ್ಲಿ, ನಮ್ಮ ರಾಕೇಶ್ ಸರ್ ಇರ್ಬೋದು, ಅವರ ಒಂದು ಸಿನಿಮಾಟೋಗ್ರಫಿ, ಅವರು ನನ್ನ ಹಿಂದಿನ ಒಂದು ಸಿನಿಮಾ ಕೂಡ ಮಾಡಿದ್ರು ಅವರು, ಆ ಸುರನ ಕೈಲಿ ಪಾರಿಜಾತ ಅಂತ ಹೇಳಿ, ಅದು ರಿಲೀಸ್ಗೆಲ್ಲ ಇದೆ. ಅದರಲ್ಲೂ ಬಹಳ ಚೆನ್ನಾಗಿ ಮಾಡಿದ್ರು. ಆಮೇಲೆ ಈ ಸಿನಿಮಾ ನಾನು ಕೇಳ್ಕೊಂಡಾಗ ನಮ್ಮ ಒಂದು ಬಜೆಟ್ ಅಲ್ಲಿ ಒಂದು ಒಂದು ಅವ್ರು ಕೇಳಿದ್ದೆಲ್ಲ ಕೊಟ್ಟಿದ್ದೀವಿ, ಆದ್ರೂ ಕೂಡ ಇನ್ನೂ ಒಂದು ಲಕ್ಸುರಿಯಸ್ ಆಗಿ ಮಾಡೋದಂತ ಬೇರೆ ಬೇರೆ ಇರುತ್ತಲ್ಲ, ಒಂದು ಲೆವೆಲ್ಗೆ ಅದು ಮಾಡಿದ್ದಾರೆ. ಮುಖ್ಯವಾಗಿ ಏನಂದ್ರೆ, ಈ ಹಿಂದೆ ಒಬ್ರು ಮ್ಯೂಸಿಕ್ ಡೈರೆಕ್ಟರ್ ಇದ್ರು, ಅವ್ರದ್ದು ಒಂದು ಸ್ವಲ್ಪ ಸಮಸ್ಯೆ ಆಯ್ತು. ಆಮೇಲೆ ಅದನ್ನ ಮ್ಯಾಡಿ ಅವ್ರು ಬಂದು, ಅವ್ರು ಬಂದಾಗ ಒಂದು ಸಾಂಗ್ಸ್ಗಳಿರ್ಬೋದು, ರೀ ರೆಕಾರ್ಡಿಂಗ್ಸ್ ಇರ್ಬೋದು, ಎಲ್ಲದರಲ್ಲೂ ಕೂಡ ಬಹಳ ಸಪೋರ್ಟಿವ್ ಆಗಿ ನಿಂತರು. ಜೊತೆಗೆ ನಮ್ಮಲ್ಲಿ ಈಗ ಡಾಕ್ಟರ್ ಲೀಲಾ ಮೋಹನ್ ಅವ್ರು ಇರ್ಬೋದು, ಅವ್ರು ನನಗೆ ತುಂಬಾ ಸಪೋರ್ಟಿವ್ ಆಗಿರ್ತಾರೆ ಯಾವಾಗಲೂ. ಆಮೇಲೆ ಕಿರಣ್ ಸರ್ ಇರ್ಬೋದು, ಎಲ್ಲರೂ ಕೂಡ ಸಪೋರ್ಟಿವ್ ಆಗಿ ಈ ಸಿನಿಮಾಗೆ ಸಾಥ್ ಕೊಟ್ಟಿದ್ದಾರೆ. ಸೊ ಏನಂದ್ರೆ ಈ ಸಿನಿಮಾ ಒಂದು ರೀತಿಯಾಗಿ ಇದೆ, ಬೇರೆ ತರನೇ ಒಂದು ಲವ್ ಅಂತ ಆ ತರ ಅಂತ ಸಿನಿಮಾ ಅಲ್ಲ. ಸೊ ಮಿಸ್ಟ್ರಿ ಕ್ರೈಮ್ ಆ ಬೇಸ್ಡ್ ಅಲ್ಲಿ ಇದೆ. ಕ್ರೈಮ್ಗಳು ನಡೀತಾ ಇರೋದ್ರು ಕೂಡ ಕ್ರೈಮ್ ಅಂದ್ರೆ ಆ ತರ ಅರೋಗೆನ್ಸಿ ಅಂತಲ್ಲ. ಸೊ ಏನೇನಾಗುತ್ತೆ ಆ ಸಸ್ಪೆನ್ಸ್ ಕ್ಯಾರಿ ಔಟ್ ಆಗುವಂತ ಸಿನಿಮಾ ಇದೆ, ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಶಾರ್ಟ್ಲಿ ಯುಗಾದಿ ಅವರ ನೆಕ್ಸ್ಟ್ ಮಂತ್ ಆನ್ವರ್ಡ್ಸ್ ಅಲ್ಲಿ ರಿಲೀಸ್ಗೆಲ್ಲ ಬರ್ತೀವಿ. ನಿಮ್ಮೆಲ್ಲರ ಸಪೋರ್ಟ್ ಇರಬೇಕು. Thank you.
ಆ, ಎಲ್ಲ ಕಂಪ್ಲೀಟ್ ಆಗಿದೆ. ಆ, ಹಾಗಾಗಿ ಇವಾಗ ರಿಲೀಸ್ಗೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಎಲ್ಲರೂ ಆ, ಮಾತಾಡಿದ್ರು. ಬಟ್ ಏನು ಅಂತಂದರೆ ಇದು ಕತೆ ಕತೆ ಬಗ್ಗೆ ಯಾರು ಏನೂ ಹೇಳಿಲ್ಲ. ಮೇಯ್ನು ಇದು ಬಂದ್ಬಿಟ್ಟು ಕಾಗೆ ಮುಖಾಂತರ ಎಲ್ಲರೂ ಆ, ಕಾಗೆ ಕೆಟ್ಟದು, ಆ, ಕಾಗೆಗೆ ಬ- ಬರೀ ತೀರ್ಕೊಂಡಿದ್ರೆ ಮಾತ್ರ ಅದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು. ದಿಲೀಪ್ ಸರ್ ಹೇಳ್ದಂಗೆ ಬಂದು ಯಾವ್ದನ ಗಾಡಿ ಮೇಲೆ ಕೂತ್ರೆ ಆ ಗಾಡಿನೇ ಮಾರ್ತಾರೆ ಅಂತಂದ್ರು ಸರ್. ಈ ಥರ ಎಲ್ಲ ಇದೆ ನೆಗೆಟಿವಿಟಿ ಆ್ಯಕ್ಚುಲಿ ಕಾಗೆನಲ್ಲಿ ಅಂತ ಹೇಳ್ತಾರೆ. ಬಟ್ ಒಂದು ಪಾಸಿಟಿವ್ ಶೇಡ್ ಇದೆ ಕಾಗೆಗೆ. ಏನು ಅಂತಂದ್ರೆ ಅದು ಒಂದು ತುತ್ತು ಅನ್ನ ತಿನ್ಬೇಕು ಅಂತಂದ್ರೂ ತನ್ನ ಜೊತೆಗಿರೋರ್ನೆಲ್ಲ ಕರ್ಕೊಂಡ್ಬಿಟ್ಟು ತಿನ್ನುತ್ತೆ. ಇದು ಪಕ್ಷಿಗಳ ಗುಣ- ಗುಣದಲ್ಲಿ ಕಾಗೆಗೆ ತುಂಬಾ ಇಂಪಾರ್ಟೆನ್ಸ್ ಇರೋ ಅಂತ ಒಂದು ಮ್ಯಾಟ್ರ್ ಆಗುತ್ತೆ. ಹಾಗಾಗಿ ಈ ನ್ಯಾಯ ನೀತಿ ಇದು ಇದು ಶೇಡ್ಸ್ ಒಂದ್ ಸ್ವಲ್ಪ ಚೇಂಜ್ ಆದಾಗ ಪ್ರಕೃತಿ ಯಾವ ರೀತಿ ರಿವರ್ಸ್ ಹೊಡಿಬೋದು ಅನ್ನೋದನ್ನ ನಾನು ಈ ದೃಷ್ಟಿನಲ್ಲಿ ತೋರಿಸಿದ್ದೀನಿ. ಆಸ್ ಕಮರ್ಷಿಯಲೈಸ್ಡ್ ಆಸ್ಪೆಕ್ಟ್ಸ್ ಅಲ್ಲಿ ತೋರಿಸಿದ್ದೀನಿ. ಟೆಕ್ನಿಕಲಿ ಬಂದ್ಬಿಟ್ಟು ತುಂಬಾ ಸ- ಆ, ಹೇಳಿದ್ರು ಮ್ಯಾಡಿ ಅವರೆಲ್ಲ ಹೇಳಿದ್ರು ತುಂಬಾ ಸ್ಟ್ರಾಂಗ್ ಆಗಿದೆ, ಇವರು ಹೇಳಿದ್ರು ಎಲ್ಲ ತುಂಬಾ ಸ್ಟ್ರಾಂಗ್ ಆಗಿದೆ ಅಂತ. ಡನ್. ಬಟ್ ಇನ್ನು ಇನ್ನ ಆ, ಬೇರೆ ತುಂಬಾ ಇಂಪಾರ್ಟೆನ್ಸ್ ಅಂತಂದ್ರೆ ಕಾಗೆ ಅಂತಂದ್ರೆ ನಿಮ್ಗೆ ರಿಯಾಲಿಟಿನಲ್ಲೇ ಮಾಡಿಸ್ಬೇಕು ಅಂತ ಸರ್ ಬೇರೆ ಹೇಳಿದ್ರು. ರಿಯಾಲಿಟಿನಲ್ಲಿ ಕಾಗೆ ಶೂಟ್ ಮಾಡೋದು ಅಂತಂದ್ರೆ ತುಂಬಾ ಕಷ್ಟ ಆಗುತ್ತೆ, ಶೆಡ್ಯೂಲ್ಸ್ ಕೂಡ ತುಂಬಾ ಇದಾಗ್ಬಿಡುತ್ತೆ. ಹಾಗಾಗಿ ನಾನು ಸಿ ಜಿ ಪೋರ್ಷನ್ಸ್ ಅಂತ ಅಂದ್ಬಿಟ್ಟೇನೆ ಪ್ಲಾನ್ ಮಾಡ್ಕೊಂಡಿದ್ದು. ಫೈಟ್ಸ್ ಅಂದ್ರೆ ಕಾಗೆದ ಯಾವ್ದು ಫೈಟ್ಸ್ ಇಲ್ಲ, ಬಟ್ ಕಾಗೆ ಮೇಲೆ ಸಾಂಗ್ ಇರೋದು ಬಂದ್ಬಿಟ್ಟು ಹೇಳಿದಾಗ ಅದು ಬಂದ್ಬಿಟ್ಟು ತುಂಬಾ ಹಾರಿಫೈಡ್ ಆಗಿರೋ ಅಂತ ಒಂದು ಕ್ರೈಮ್ ಬೇಸ್ಡ್ ಇರೋ ಅಂತ ಒಂದು ಸಾಂಗ್ಗೆ ಎತ್ಕೊಂಡು ಹೋಗಿದ್ದೀನಿ. ಅದು ನೀವು ಟ್ರೈಲರ್ ಮುಖಾಂತರ ನೋಡಿದ್ರೆ ಅದು ನಿಮಗೆ ಗೊತ್ತಾಗುತ್ತೆ. ಮತ್ತೆ ಸಿನಿಮಾ ಸಿನಿಮಾ ಬಂದ್ಬಿಟ್ಟು ನಾನು ಆ್ಯಕ್ಚುಲಿ ಇದು ಫಸ್ಟ್ ನಂದು ಎರಡನೇ ಡೈರೆಕ್ಷನ್. ಆ್ಯಕ್ಚುಲಿ ಫಸ್ಟ್ ಬಂದ್ಬಿಟ್ಟು ನನ್ನ ಸ್ಕೂಲ್ ರಾಮಾಯಣ ಅಂತ ಒಂದು ಡೈರೆಕ್ಷನ್ ಮಾಡಿದ್ದೀನಿ. ಅದು ಬಂದ್ಬಿಟ್ಟು ಇನ್ನ ರಿಲೀಸ್ಗೆಲ್ಲ ಪ್ಲಾನಿಂಗ್ ನಡೀತಿದೆ. ಅದಾಗಿದ್ದಾದ್ಮೇಲೆ ನಾನು ಡೈರೆಕ್ಷನ್ದು ಮಾಡಬೇಕು ನೋಡೋಣ ಅಂದ್ಬಿಟ್ಟು ನನ್ನ ಹತ್ರ ಒಂದು ಸ್ವಲ್ಪ ಕತೆಗಳಿತ್ತು. ಪ್ರಬೀಕ್ ಸರ್ ಬಂದ್ಬಿಟ್ಟು ಅವ್ರದ್ದು ಸಿನಿಮಾ ಪೋಸ್ಟ್ ಡಿಸೈನಿಂಗ್ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಅವ್ರು ಡೈರೆಕ್ಷನ್ ಮಾಡಬೇಕು ಅಂತ ಅಂದ್ಬಿಟ್ಟು ನನ್ನ ಹತ್ರ ಬಂದಿದೆ. ಆ್ಯಕ್ಚುಲಿ ಅವ್ರು ಬಂದಾಗ ನಾನೇ ನಾನು ಕೇಳ್ಕೊಂಡೆ, ನಂದು ಸರ್ ನಂದು ಒಂದು ಕತೆ ಇದೆ ಒಂದ್ಸಲಿ ಕೇಳಿ ಅಂತ ಅಂದ್ಬಿಟ್ಟು ಕೇಳಿ, ಸರಿ ಆಯ್ತು ಮಾಡೋಣ ಅಂತ ಅಂದ್ಬಿಟ್ರು ಸರ್. ಸರಿ ಆಯ್ತು, ಇನ್ನೊಂದು ಸ್ವಲ್ಪ ಒಂದು ಸ್ವಲ್ಪ ಗ್ರಿಪ್ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಸರಿ ಆಯ್ತು ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಸ್ಕ್ರಿಪ್ಟ್ ಎಲ್ಲ ಕುತ್ಕೊಂಡ್ಬಿಟ್ಟು ಎಲ್ಲ ಮಾಡೋ ಟೈಮಲ್ಲಿ ದಿಲೀಪ್ ಸರ್ ಕಾಲ್ ಮಾಡಿದ್ರು ನನಗೆ. ದಿಲೀಪ್ ಸರ್ ಕಾಲ್ ಮಾಡ್ಬಿಟ್ಟು ಬನ್ನಿ ನಿಮ್ಮ ಹತ್ರ ಮಾತಾಡೋದಿದೆ ಅಂತ ಅಂದ್ಬಿಟ್ಟು ಡೈರೆಕ್ಟಾಗಿ ಹೋದೆ, ಕುತ್ಕೊಂಡೆ. ಯಾವ ಹೊಸ ಸ್ಕ್ರಿಪ್ಟ್ ಮಾಡ್ಕೊಂಡು ಆಲ್ರೆಡಿ ಎರಡು ಸ್ಕ್ರಿಪ್ಟ್ ಹೇಳಿದ್ದೆ ಸರ್ಗೆ, ಮಾಡೋಣ ಓಕೆ ಫೈನ್ ಸೂಪರ್ ಅಂದ್ಬಿಟ್ಟು ಅವತ್ತೇ ವಿಶ್ವನಾಥ್ ಸರೇ ಸಿಕ್ಕಿದ್ರು. ಆ್ಯಕ್ಚುಲಿ ಆ ಎರಡು ಸ್ಕ್ರಿಪ್ಟ್ ಹೇಳ್ದಲ್ಲೇ ವಿಶ್ವನಾಥ್ ಸರ್ ಸಿಕ್ಕಿದ್ರು. ಹಾಗಾಗಿ ಒಂದು ಟೀಮ್ ಬಿಲ್ಡ್ ಆಯ್ತು. ಕ್ಲೀನ್ ಆಗಿ ಬಿಲ್ಡ್ ಆಗಿದ್ದಕ್ಕೆ ಕಾರಣಾಂತರಗಳು ಬೇರೆ ಬೇರೆ ಹಲವು ಕಡೆಯಿಂದ ಬೇರೆ ಬೇರೆ ಟೈಮಿಂಗ್ಸ್ ಅಲ್ಲಿ ಕೂಡ ಬಂದಿತ್ತು ಅದು. ಹಾಗಾಗಿ ಒಂದು ಪ್ಲಾಟ್ಫಾರ್ಮ್ ಕ್ಲೀನಾಗಿ ಸಿಕ್ಕಿದಾಗ ಇದು ಸಿನಿಮಾ ಸ್ಟಾರ್ಟ್ ಆಗಿದ್ದು. ಕ್ಲೀನಾಗಿ ಫಸ್ಟು ಶೂಟಿಂಗಿಗೆ ಪ್ರತಿಯೊಂದನ್ನು ಎಲ್ಲ ಫುಲ್ ಶೆಡ್ಯೂಲ್ ಮಾಡಿಬಿಟ್ಟು ನೆಕ್ಸ್ಟು ಬಂದು ನಮ್ಮ ರಾಕೇಶ್ ಸರ್ ರಾಕೇಶ್ ಸರ್ ಬಂದ್ಬಿಟ್ಟು ಅವ್ರ ಹತ್ರ ಅವ್ರು ಹೇಳಿದ್ರು, ಏ ತುಂಬಾ ಇದು ಮಾಡ್ಬಿಟ್ಟು ತೆಗೆಸ್ಕೊಂಡ್ಬಿಟ್ಟವ್ರೆ ಸಿನಿಮಾ ಅಂತ ಅಂದ್ಬಿಟ್ಟು ಹೇಳಿದ್ರು. ಆಕ್ಚುಲಿ ಒಂದು ವೀಕ್ ಕುತ್ಕೊಂಡ್ಬಿಟ್ಟು ಒಂದು ವೀಕ್ ಕುತ್ಕೊಂಡ್ಬಿಟ್ಟು ಅವ್ರಿಗೆ ಲೈಟಿಂಗ್ ಪ್ಯಾಟರ್ನ್ಸ್ ಇಂದ ಹಿಡಿದು ಪ್ರತಿಯೊಂದನ್ನು ಈ ತರನೇ ಬರ್ಲಿ ಸಾರ್ ಅಂತ ಅಂದ್ಬಿಟ್ಟು ಅವ್ರು ಕೇಳ್ಕೊಂಡು ಕೇಳ್ಕೊಂಡು ಇದು ಮಾಡಿದೀನಿ ಇದರಲ್ಲಿ. ಆಮೇಲೆ ಮ್ಯಾಡಿ ಅವರು ಮ್ಯಾಡಿ ಅವರು ಸಂಗೀತ ನಿರ್ದೇಶನದಲ್ಲಿ ಆಲ್ರೆಡಿ ಅವರು ಬಂದು ರ್ಯಾಪ್ ಮ್ಯೂಸಿಕ್ ಎಲ್ಲ ಮಾಡ್ತಾ ಇದ್ರು. ಅವ್ರಿಗೆ ಜಾನರ್ ಬಂದ್ಬಿಟ್ಟು ಕಾಗೆದು ಜಾನರ್ಗೆ ಅಂದ್ರೆ ಇದು ಹಾರಿಫೈಡ್ ಜಾನರ್ ಅಂತ ಅಂದಾಗ ಅವ್ರು ಇದೇ ತರ ಬರ್ಲಿ ಅಂತ ಅವ್ರಿಗೆ ಹೇಳಿದ್ದೆ. ಬಟ್ ಅವ್ರು is the most talented fellow, ಅವರು ನೋಡಕ್ ಹಂಗಿದ್ದಾರೆ ಅಷ್ಟೇ, ಅವರು ನೆಕ್ಸ್ಟ್ ಲೆವೆಲ್ ಮ್ಯೂಸಿಕ್ ಮಾಡ್ತಾರೆ ಅವ್ರು. ಆಕ್ಚುಲಿ ನೋಡಕ್ಕಂದ್ರೆ ಹಂಗಲ್ಲ ಬ್ರೋ, ಓಕೆ. ಅದಾಗಿದೆ. ಆಮೇಲೆ ಪಾತ್ರಗಳು ಪಾತ್ರಗಳು ಬಂದ್ರೆ ಪ್ರವೀಕ್ ಸರ್ ಹೇಳಿದ್ರು, Prabhik sir is ನನಗೆ ಪ್ರಬೀಕ್ ಸರ್ ಬಂದು ಒಂದು ಎಂಟತ್ತು ಎಂಟು ವರ್ಷದ ಹಿಂದೆಯಿಂದ ಪರಿಚಯ. ನಾನು ಆಕ್ಚುಲಿ ಫಸ್ಟು ಸಿನಿಮಾ ಬಂದಿದ್ದು, ಎಲ್ಲರೂ ಎಲ್ಲರೂ ಸಿನಿಮಾ ಬಂದಿರೋದು ನಾರ್ಮಲ್ ಆಗಿ ಆಕ್ಟಿಂಗ್ ಆಗಬೇಕು, ಆಕ್ಟರ್ ಆಗಬೇಕು ಅಂತ ಬರ್ತಾರೆ. ಅದೇ ಥರ ಬಂದವನು ನಾನು. ನಾನು ಮಾಲ್ಗುಡಿ ಸ್ಟೇಷನ್ ಅಂತ ಅಂದ್ಬಿಟ್ಟು ಒಂದು ಸಿನಿಮಾ ಮಾಡಿದ್ದೀನಿ. ಅದರಲ್ಲಿ ಬಂದ್ಬಿಟ್ಟು ಪ್ರೊಡ್ ಇದು ಡೈರೆಕ್ಟರ್ ಬಂದ್ಬಿಟ್ರು ಶಿವು ಅಂತ ಇದ್ರು, ಚಾರ್ಲಿ ಅಂತ ಅಂದ್ಬಿಟ್ಟು ಸಿನಿಮಾ ಮಾಡಿದ್ರು ಅವರು, ಅವ್ರು ತೀರ್ಕೊಂಡ್ರು. ಆ ಸಿನಿಮಾ ಮಾಲ್ಗುಡಿ ಸ್ಟೇಷನಲ್ಲಿ ನಾನು ಲೀಡಾಗಿ ಮಾಡಿದ್ದೆ. ಅದಲ್ಲಿ ನಿಂತ್ಕೊಂಡಿರೋದ್ರಿಂದ ನಾನು ಚೆನ್ನೈಗೆ ಹೋಗ್ಬಿಟ್ಟು ಈ ಥರ ಎಲ್ಲ editing, D I, C G ಎಲ್ಲ ಪ್ರತಿಯೊಂದು ಕಲಿತು ನಾನು ಟೆಕ್ನಿಕಲಿ ಸ್ಟ್ರಾಂಗ್ ಆಗಿದ್ದಾದಮೇಲೆ ನಾನು ಡೈರೆಕ್ಷನ್ ಮಾಡಿದ್ದು. ಇದಾಗಿದ್ದ ಪ್ರಬೀಕ್ ಸರ್ ನನಗೆ ಹತ್ತು ವರ್ಷದಿಂದ ಪರಿಚಯ. ಪ್ರಬೀಕ್ ಸರ್ ಹೇಳ್ಬೇಕು ಅಂತಂದ್ರೆ ಇವ್ರು ಹೇಳಿದ್ರು, Leela Mohan sir is the very best unique character with ಏನಂತಾರೆ ವಿತ್ ಸ್ಟ್ರಾಂಗ್ ಪರ್ಸನಾಲಿಟಿ. ಇದು ಮಾಡಬೇಕು ಅಂತಂದ್ರೆ ಅದು ಮಾಡ್ಬೇಕಷ್ಟೇ, ಅದರಲ್ಲಿ ಬೇರೆ ಯಾವುದೇ ಎರಡೇ ಎರಡನೇ ಮಾತಿರಲ್ಲ. ಇದೇ ತರ ಹೋಗುತ್ತೆ, ಈ ತರನೇ ಮಾಡ್ಬೇಕು ಅಂತ ಅಷ್ಟು ಸ್ಟ್ರಾಂಗ್ ಆಗಿರ್ತಾರೆ, ಡೆಡಿಕೇಶನ್. ಇದು ಪ್ರಬೀಕ್ ಸರ್ ಈ ಗುಣ ನಾನು ನೋಡಿದ್ದು. ಬಟ್ ಏನು ಅಂತಂದ್ರೆ ಎಲ್ಲೂ ಅಡೆಚಡನೆಗಳು ಇರಲ್ಲ. ಇದೇ ತರ ಮಾಡೋಣ, ಹಿಂಗೆ ಮಾಡೋಣ, ಶೂಟಿಂಗ್ ಇಂದ ಹಿಡಿದು ಪ್ರತಿಯೊಂದು ಹಿಂಗ್ ಹಿಂಗ್ ಮಾಡೋಣ, ಹಿಂಗ್ ಹಿಂಗ್ ಮಾಡೋಣ ಅಂತ ಎಲ್ಲ ಫುಲ್ಲು ಎಲ್ಲ ಟೀಮಲ್ಲಿ ಕೂತ್ಕೊಂಡ್ಬಿಟ್ಟು ಇದು ಮಾಡಿದ್ರು ಪ್ರಬೀಕ್ ಸರ್. ವಿಶ್ವನಾಥ್ ಸರ್ ವಿಶ್ವನಾಥ್ ಸರ್ ಅವರು ಡಿಸ್ಕಷನ್ ಮಾಡ್ಬೇಕಾದ್ರೆ ನೋಡಿ ಈ ತರ ಈ ತರ ಮಾಡಿದ್ರೆ ಚೆನ್ನಾಗಿರುತ್ತೆ, ಇದಕ್ಕೆ ಹಿಂಗೆ ಮಾಡೋಣ. ಶೂಟಿಂಗ್ ಅಲ್ಲೂ ಅಷ್ಟೇ ಬಂದ್ರೆ ನೋಡ್ಕೊಂಡು ಈ ತರ ಹಿಂಗ್, ಆ, ಸರಿ ಆಯ್ತು, ಈ ತರ ಪ್ಲಾನ್ ಮಾಡ್ಕೊಂಡಿದ್ದೀರಾ, ಸರಿ ಆಯ್ತು. ಡಿಸ್ಕಷನ್ಸ್ ಡಿಸ್ಕಷನ್ಸ್ ಪ್ರೊಡ್ಯೂಸರ್ಸ್ ಜೊತೆ ಡಿಸ್ಕಷನ್ಸ್ ಇದ್ದಷ್ಟು ಸಿನಿಮಾ ಚೆನ್ನಾಗಿ ಬರುತ್ತೆ. ಅವರು ಅವ್ರಿಗೆ ಗೊತ್ತಾಗುತ್ತೆ ಏನ್ ಬೇಕಾಗುತ್ತೆ ಸಿನಿಮಾಗೆ, ಈ ತರ ಹಿಂಗ್ ಹಿಂಗ್ ಇದೇ ಬೇಕಾಗ್ಬೋದು, ಈ ತರ ಬೇಕಾದ್ರೆ ಏನೇನ್ ಬೇ- ಮಾಡ್ಬೇಕು ಅಂತ ನೋಡಿ. ಯಾಕೆ ಅಂತಂದ್ರೆ ನಾವು ಲೈಟಿಂಗ್ ಪ್ಯಾಟರ್ನ್ಸ್ ಕ್ಯಾಮ್ರಾದು ಸರ್ ಇದು ತರಿಸ್ಬಿಡ್ರಿ ಅದು ತರಿಸ್ಬಿಡ್ರಿ ಅಂತ ಹೇಳ್ಬಿಡ್ತೀವಿ. ಅದಕ್ಕೆ ಬಜೆಟ್ ಏನಾಗುತ್ತೆ ಏನು ಎತ್ತ ಅಂತ ಅಂದ್ಬಿಟ್ಟು ಅವ್ರಿಗೆ ಗ್ರಿಪ್ ಸಿ ಸಿಕ್ಕಿರಲ್ಲ. ಸರ್ ಈ ತರನೇ ಬರುತ್ತೆ, ಇದಕ್ಕೆ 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 ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ನಾವು ಹೇಳಿದಾಗ ಅದು ಅಷ್ಟು ಡೀಟೇಲ್ಡ್ ಅವರು ಗೊತ್ತಾದಾಗ ಶಾರ್ಟ್ ಇಡ್ಬೇಕಾದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಅವ್ನು ಹಿಂಗ್ ಹಿಂಗ್ ಇರ್ಬೇಕು ಅಂತ ಅಂದ್ಬಿಟ್ಟು ಅಷ್ಟು ಪರ್ಫೆಕ್ಟ್ ಆಗಿ ಇದ್ ಮಾಡ್ಕೊಂಡಿದೀವಿ.